ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ನಡು ರಸ್ತೆಯಲ್ಲೇ ಶಾಲಾ ಬಾಲಕನಿಗೆ ಕತ್ತಿ ಹಿಡಿದು ಧಮಕಿ ಹಾಕಿದ ವ್ಯಕ್ತಿಯ ವಿಡಿಯೋ ವೈರಲ್. ಜೊಯ್ಡಾ ತಾಲೂಕಿನ Ramanagarದಲ್ಲಿ ವ್ಯಕ್ತಿಯೋರ್ವ ಅಪ್ರಾಪ್ತ ಬಾಲಕನ ಮೇಲೆ ಕತ್ತಿಯಿಂದ ಹಲ್ಲೆ ಮಾಡಲು ಮುಂದಾಗಿರುವ ವಿಡಿಯೋವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದಂತೆ ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ. Ramanagar ಭಾಗದ ಪ್ರಶಾಂತ್ ಸುಧೀರ್ ಎನ್ನುವ ವ್ಯಕ್ತಿಯೋರ್ವನ ಮಗ ಸುಜಲ ಶಾಲೆಗೆ ಹೋಗುತ್ತಿದ್ದು, ಅದೇ ಶಾಲೆಗೆ ಹಲ್ಲೆಗೊಳಗಾದ ವಿದ್ಯಾರ್ಥಿ ಶಾಯಿಶ್ ಗೋಪಾಲ್ ಗವಾಡೆ ಹೋಗುತ್ತಿದ್ದ. ಶಾಲೆಯಲ್ಲಿ ಹಲ್ಲೆ ಮಾಡಿದ ಪ್ರಶಾಂತ್ ರವರ ಮಗ ಸುಜಲ್ ಇತರೆ ವಿದ್ಯಾರ್ಥಿಗಳ ಬ್ಯಾಗ್ನಲ್ಲಿ ಸಿಗರೇಟ್ ಗುಟ್ಕಾ ಹಾಕಿ ಕೈಯಲ್ಲಿದೆ ಸಿಗರೇಟ್ ಹಿಡಿ ಫೋಟೋ ತೆಗೆದು ಮಕ್ಕಳಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಹಣ ವಸೂಲಿ ಮಾಡುತ್ತಿದ್ದ. ವಿಷಯ ತಿಳಿದ ಶಿಕ್ಷಕರು ಸುಜಲನ ಪಾಲಕರಿಗೆ ಕರೆಯಲು ಹೇಳಿದ್ದಾರೆ. ಅಂದಿನಿಂದ ಸುಜಲ್ ಶಾಲೆಗೆ ಹೋಗದೆ ಮನೆಯಲ್ಲಿದ್ದನು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಡು ರಸ್ತೆಯಲ್ಲಿ ಅಪ್ರಾಪ್ತ ಶಾಲಾ ಬಾಲಕ ಶಾಯಿಶನ ಕೊರಳಪಟ್ಟಿ ಹಿಡಿದು ಮುಖಕ್ಕೆ ಹೊಡೆದು ಕತ್ತಿಯಿಂದ ಹಲ್ಲೆ ಮಾಡಲು ಮುಂದಾಗಿದ್ದು, ಅವಾಚ್ಯ ಶಬ್ದದಿಂದ ಬೈದು ಮರಾಠಿ ಭಾಷೆಯಲ್ಲಿ ನಿನ್ನನ್ನು ಕೊಂದು ಹಾಕುತ್ತೇನೆ, ಇನ್ನು ಮುಂದೆ ಕಂಡರೆ ನಿನಗೆ ಶಾಲೆಯಲ್ಲಿ ಬಂದು ಹೊಡೆಯುತ್ತೇನೆ ಎಂದು ಹೇಳುತ್ತಿದ್ದಾನೆ. ಆತನನ್ನ ಇನ್ನೋರ್ವ ತಡೆದು ಸಮಾಧಾನ ಮಾಡುತ್ತಿರುವುದು ವಿಡಿಯೋದಲ್ಲಿದೆ. ಈ ಘಟನೆ ಶನಿವಾರ ನಡೆದಿದ್ದು, ಈ ರೌಡಿಯ ಉಸಾಬರಿ ಬೇಡ ಅಂತ ಸುಮ್ಮನಿದ್ದ ಬಾಲಕನ ತಂದೆ ಗೋಪಾಲ್ ಗವಾಡೆ ರವಿವಾರ ವಿಷಯ ತಿಳಿಯುತ್ತಿದ್ದಂತೆ ಉಳಿದ ಪಾಲಕರು ತಮ್ಮ ಮಕ್ಕಳಿಗೆ ಇದೇ ಥರ ಅನ್ಯಾಯವಾಗಿದೆ, ಸುಮ್ಮನಿದ್ದು ಪ್ರಯೋಜನವಿಲ್ಲ ಎಂದು ಬಾಲಕನ ತಂದೆ ಗೋಪಾಲ್ಗೆ ಬೆಂಬಲಿಸಿದ್ದರಿಂದ ರವಿವಾರ Ramanagar ಪೊಲೀಸ್ ಠಾಣೆಯಲ್ಲಿ ಪ್ರಶಾಂತ್ ಹಾಗೂ ಅವರ ಮಗ ಸುಜಲ್ ವಿರುದ್ಧ ದೂರು ದಾಖಲು ಮಾಡಿದ್ದಾರೆ. ಶಾಲಾ ಬಾಲಕ ಹತ್ತನೇ ತರಗತಿಯ ವಿದ್ಯಾರ್ಥಿಯಾಗಿದ್ದು, ಅವನ ತಂದೆ ಗ್ರಾಮ ಪಂಚಾಯಿತಿಯ ಸದಸ್ಯ ಎಂದು ತಿಳಿದುಬಂದಿದೆ. ಈ ಘಟನೆ ಶನಿವಾರ ಸಂಜೆ ನಡೆದಿದ್ದು, ರವಿವಾರ ಈ ವಿಡಿಯೋ ವೈರಲ್ ಆಗಿದೆ. ಈ ರೀತಿ ರಸ್ತೆಯಲ್ಲಿ ಸಾರ್ವಜನಿಕವಾಗಿ ಕತ್ತಿ ಹಿಡಿದು ಗೂಂಡಾಗಿರಿ ಪ್ರದರ್ಶಿಸಿರುವುದು ಸಾರ್ವಜನಿಕರಲ್ಲಿ ಭಯ ಉಂಟು ಮಾಡಿದ್ದು, ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗಬೇಕು ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. Ramanagar ಭಾಗದಲ್ಲಿ ಇಂತಹ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಬಾಲಕನ ಮೇಲೆ ಹಲ್ಲೆ ಮಾಡಿದ ವ್ಯಕ್ತಿಗೆ ಈ ಹಿಂದೆ ಗಡಿಪಾರು ಮಾಡಲಾಗಿತ್ತು ಎನ್ನಲಾಗಿದೆ. ಈ ಬಗ್ಗೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಗಮನಹರಿಸಿ ಗೂಂಡಾವರ್ತನೆ ತೋರುವವರ ಮೇಲೆ ಕ್ರಮ ಕೈಗೊಂಡು ಜನರ ರಕ್ಷಣೆ ಮಾಡಬೇಕಾಗಿದೆ ಎಂದು ಸಾರ್ವಜನಿಕರ ಆಗ್ರಹವಾಗಿದೆ.
रांडेच्या आता का रक्तामृताच्या नाही का मादरचोद.
बाबा.
बाबा बाबा.
आणि हे बघ, ह्याच्या पुढे आणि खंय दिसलो जाल्यार बी तुका शाळेत येवन सुद्धा मारून उडो कसो. किती वाजतापर्यंत उरता इकडे? अंड्याची आणि त्याका शाळा सोडूक लायलो. हा, तुम्ही गेलो, तुम्ही काय काय वरून त्याका शाळेत काय काय केलं खरं सांग. चुकले रांड्याच्या आणि आमचेर नाव घालता. हा? हे बघ, हे मारता बघ.
त्यांच्याकडे पैसो आसा.
हे बघ, हे मारता बघ.
त्यांच्याकडे पैसो आसा.
हा, कोण कोण व्हिडिओ करू?